ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಟಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮತ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಕಲಿತಂ ವಾङ्ಮಯಮೃತಂ ಜಗತ್ಪಿಬತಿ. ಹಿಂದೆ ಹರಿವಂಶದ ವಿಷ್ಣು ಪರ್ವದ 11 ಅಧ್ಯಾಯಗಳು ಮುಗಿದಿದ್ವು. 12ನೆಯ ಅಧ್ಯಾಯದಲ್ಲಿ 11ನೇ ಅಧ್ಯಾಯದಲ್ಲಿ ಭಾಂಡೀರ ವಟಕ್ಕೆ ಹೋಗಿದ್ದು, ಯಮುನೆಯನ್ನ ಪ್ರವೇಶ ಮಾಡಿದ್ದು, ಕಾಲಿನಿಂದ ಉಂಟಾದ ಉಪದ್ರವವನ್ನು ತಿಳಿಸಿದ್ದು, ಕೃಷ್ಣ ಕಾಲಿಯನನ್ನ ನಿಗ್ರಹಿಸುವ ಪ್ರಯತ್ನ ಮಾಡಿದ್ದಿಷ್ಟನ್ನ ನಾವು ನೋಡಿದ್ವಿ. ಅಂದರೆ ಕದಂಬ ವನವನ್ನ ಏರಿ ಮಡುವಿಗೆ ಹಾರಿದ ಅನ್ನುವ ಭಾಗವನ್ನು ನಾವು ನೋಡಿದ್ವಿ. ಏನಂ ಕದಂಬಮಾರುಹ್ಯ ತದೇವ ಶಿಶುಲೀಲಯ ವಿನಿಪತ್ಯ ಹೃದಯ ಘೋರೆ ದಮಯಿಷ್ಯಾಮಿ ಕಾಲಿಯಂ ಅಂತ ಕೃಷ್ಣನ ಪ್ರತಿಜ್ಞೆ. ಏವಂ ಕೃತೆ ಬಾಹುವೀರ್ಯಂ ಲೋಕೆ ಖ್ಯಾತಿಂ ಗಮಿಷ್ಯತಿ. ಹೀಗೆ ಮಾಡಿದಾಗ ಅವನನ್ನು ನಿಗ್ರಹಿಸುವುದಕ್ಕೆ ಬೇಕಾದಂತಹ ಪ್ರಸಿದ್ಧಿ ಲೋಕದಲ್ಲಿ ಉಂಟಾಗುತ್ತೆ, ಕೆಲಸ ಮಾಡಿದ್ದು ಗೊತ್ತಾಗುತ್ತೆ ಲೋಕದಲ್ಲಿ. ಸುಮ್ಮನೆ ಹಾಗೆ ಮಾಡಿದರೆ ಸಾಕಾಗುವುದಿಲ್ಲ ಅಂತ ಒಂದು ನಿರ್ಧಾರ ಮಾಡಿದ. ವೈಶಂಪಾಯನರು ಕಥೆಯನ್ನ ಮುಂದುವರಿಸ್ತಾ ಹೇಳ್ತಾ ಇದ್ದಾರೆ. ಸೋಪಸೃತ್ಯ ನದೀ ತೀರಂ ಬದ್ಧ್ವಾ ಪರಿಕರಂ ದೃಢಂ ಆರೋಹಚ್ಚಪಲ ಕೃಷ್ಣ ಕದಂಬ ಶಿಖರಂ ಮುದಾ. ಕೃಷ್ಣ ಕದಂಬ ಶಿಖರಾದ್ ಲಂಬಮಾನೋ ಘನಾಕೃತಿ ಹೃದಯ ಮಧ್ಯೆ ಕರೋಚ್ಛಬ್ದಂ ನಿಪತನ್ನಂಬುಜೇಕ್ಷಣ ಕೃಷ್ಣೇನ ತತ್ರ ಪತತಾ ಕ್ಷುಭಿತೋ ಯಮುನಾ ಹೃದ ಸಂಪ್ರಾಸಿಷ್ಯತ ವೇಗೇನ ವಿದ್ಯಮಾನ ಇವಾಂಬುದ. ತೇನ ಶಬ್ದೇನ ಸಂಕ್ಷುಬ್ಧಂ ಸರ್ಪಸ್ಯ ಭವನಂ ಮಹತ್ ಉದತಿಷ್ಠಜ್ಜಲಾತ್ ಸರ್ಪೋ ರೋಷಪರ್ಯಾಕುಲೇಕ್ಷಣ ಸಚೋರಗಪತಿಃ
ಕ್ರುದ್ಧಃ ಸ ಚ ಉರಗಪತಿಃ ಚೋರಗಪತಿಃ
ಚೋರಗಪತಿಃ ಮೇಘರಾಶಿ ಸಮಪ್ರಭ ತತೋ ರಕ್ತಾಂಗನಯನಃ ಕಾಳಿಯಃ ಸಮದೃಶ್ಯತ ಪಂಚಾಸ್ಯ ಪಾವಕೋಚ್ಛ್ವಾಸಚ್ಚಲಚಿನ್ನೋ ನಲಾನನ ಪುರುತಭಿಃ ಪಂಚಭಿರ್ಘೋರೈಃ ಶಿರೋಭಿಃ ಪರಿವಾರಿತ ಪೂರಯಿತ್ವಾ ಹೃದಂ ಸರ್ವಂ ಭೋಗೇನಾನಲವರ್ಚಸ ಸ್ಫುರನ್ನಿವ ಚ ರೋಷೇಣ ಜ್ವಲನ್ನಿವ ಚ ತೇಜಸಾ ಕ್ರೋಧೇನ ಜಲನಸ್ತಸ್ಯ ಜಲಂ ಶ್ರುತಮಿವಾಭವತ್ ಪ್ರತಿಸ್ರೋತಾಶ್ಚ ಭೀತೇವ ಜಗಾಮ ಯಮುನಾ ನದಿ. ತಸ್ಯ ಕ್ರೋಧಾಗ್ನಿಪೂರ್ಣೇಭ್ಯ ವಕ್ತ್ರೇಭ್ಯೋ ಭೂಚ್ಚ ಮಾರುತಃ ದೃಷ್ಟ್ವಾ ಕೃಷ್ಣಂ ಹೃದಗತಂ ಕ್ರೀಡಂತಂ ಶಿಶುಲೀಲಯಾ ಸಧೂಮಾಃ ಕತಕೇಂದ್ರಸ್ಯ ಮುಖಾನ್ನಿಶ್ಚೇರುರಕ್ಷಿಷ ಸೃಜತಾ ತೇನ ರೋಷಾಗ್ನಿಂ ಸಮೀಪೇ ತೀರಜಾದ್ರುಮಾ ಕ್ಷಣೇನ ಭಸ್ಮಸಾನ್ನೀತಾಃ ಯುಗಾಂತ ಪ್ರತಿಮೇನ ವೈ ತಸ್ಯ ಪುತ್ರಾಶ್ಚ ದಾರಾಶ್ಚ ಭೃತ್ಯಾಶ್ಚ ನೇಮಹೋರಗ ವಮन्तಃ ಪಾವಕಂ ಘೋರಂ ವಕ್ತ್ರೇಭ್ಯ ವಿಶಸಂನಿಭಂ ಪನ್ನಗೇಂದ್ರಾಸ್ತೆ ನಿಪೇತುರಮಿತೌಜಸಃ.
ಧೂಮಂ ಪನ್ನಗೇಂದ್ರಾಸ್ತೆ ನಿಪೇತುರಮಿತೌಜಸಃ.
ನದಿ ತೀರವನ್ನ ಸೇರಿ ತನ್ನ ಸೊಂಟಕ್ಕೆ ಕಟಿಬದ್ಧರಾಗುವುದು ಅಂತ ಹೇಳಿದ ಹಾಗೆ ಚೆನ್ನಾಗಿ ಕಟ್ಟಿಕೊಂಡು ಮರವನ್ನ ಏರಿ, ಕದಂಬದ ಮರದ ತುದಿಯನ್ನ ಏರಿ ಕೃಷ್ಣನು ಸಂತೋಷದಿಂದ ಯೋಚಿಸ್ತಾ ಇದ್ದಾನೆ, ಈ ಕಾರ್ಯವನ್ನು ಮಾಡಬೇಕೀಗ ಅಂತ. ಕದಂಬದ ಮರದ ತುದಿಯಲ್ಲಿ ಮೇಲೆ ನಿಂತುಕೊಂಡು, ಅದು ಸ್ವಲ್ಪ ಒಂಥರ ಹಸಿರು ಕಪ್ಪಾದ ಒತ್ತಿನ ಬಣ್ಣ, ಇವನ ಮೈ ಬಣ್ಣವೂ ಕೂಡ ಮೋಡದಂತೆಯೇ ತುಂಬಿತ್ತು. ಅದೇ ಹೊತ್ತಿಗೆ ಹ್ರದದಲ್ಲಿ ಜೋರಾದ ಶಬ್ದ ಉಂಟಾಯಿತು. ಇವನು ಹಾರಿದ. ಇವನು ಹಾರಿದ ಶಬ್ದ ಚೆನ್ನಾಗಿ ಎಲ್ಲರಿಗೂ ಕೇಳಿಸಿತು, ಬಿದ್ದ ಅಂತ. ಕೃಷ್ಣ ಕೆಳಕ್ಕೆ ಬಿದ್ದೊಡನೆ ಯಮುನಾ ನದಿಯಲ್ಲಿ ಅಲೆಗಳಲ್ಲಿ ಒಂದು ಕ್ಷೋಭೆ ಉಂಟಾಯಿತು. ಎಲ್ಲ ಕಡೆಗೆ ನೀರು ಸೇಚನೆಯಾಯಿತು, ಅಂದರೆ ಉಕ್ಕಿ ಹರಿಯಿತು. ಹೇಗೆ ಮೋಡ ಒಂದು ಒಡೆದು ಬಿದ್ದಾಗ ಹೇಗೆ ಶಬ್ದವಾಗುತ್ತೋ ಅದೇ ರೀತಿ, ಅಥವಾ ಆ ಪ್ರಕ್ರಿಯೆ ನಡೆಯುತ್ತೋ ಅದೇ ರೀತಿ ಆ ನದಿಯಲ್ಲೂ ಕೂಡ ನೀರಿನ ಆ ಆವೇಗ ಹೆಚ್ಚಿತು. ಆ ಶಬ್ದದಿಂದ ಸರ್ಪದ ಮನೆಗೆ ಸದ್ದು ಕೇಳಿಸಿತು, ಯಾರೋ ನಮ್ಮ ಜಾಗಕ್ಕೆ ಬಂದಿದ್ದಾರೆ ಅಂತ. ತಕ್ಷಣವೇ ಆ ಸರ್ಪ ನೀರಿನ ಆಳದಿಂದ ಕೋಪಗೊಂಡವನಾಗಿ ಕಣ್ಣು ಕೋಪಯುಕ್ತವಾದ ಕಣ್ಣಿನಿಂದ ಮೇಲಕ್ಕೆ ಎದ್ದು ನಿಂತಿತು. ಆ ಉರಗಪತಿಗಳಲ್ಲಿ ಹಿರಿಯನಾದಂತಹ ಕಾಲಿಯ ಕ್ರುದ್ಧನಾಗಿ ಅವನು ಕೂಡ ಮೇಘರಾಶಿಯಂತೆ ಬಣ್ಣವನ್ನು ಹೊಂದಿದ್ದವ, ಕಣ್ಣು ಅತ್ಯಂತ ಕೆಂಪಗಿತ್ತು. ಮೇಲೆ ಕಾಳಿಯ ಎದ್ದು ಕಾಣಿಸಿಕೊಂಡ. ಐದು ಹೆಡೆಗಳಿಂದ ಕೂಡಿದ ಉಗುಳುವ ಪ್ರತಿಯೊಂದು ಶ್ವಾಸದಲ್ಲೂ ಬೆಂಕಿಯನ್ನೇ ಹೊರಕ್ಕೆ ಕಾಣಿಸ್ತಾ ಇದ್ದಂತೆ ಇದ್ದ ಮೋರೆಯೂ ಬೆಂಕಿಯಂತೆ ಇತ್ತು. ಅದರಿಂದ ಹೊರಟಂತಹ ಹೊರಗಿನ ಜ್ವಾಲೆಯೂ ಉಸಿರು ಕೂಡ ಬೆಂಕಿಯಂತೆ ಹೊರಕ್ಕೆ ಬರ್ತಾ ಇತ್ತು. ಹೀಗೆ ಐದು ಅತ್ಯಂತ ಘೋರವಾದ ತಲೆಗಳಿಂದ ತುಂಬಿದಂತಹ ಆ ಕಾಲಿಯನ ಮೋರೆ ಭಯಾನಕವಾಗಿತ್ತು. ಇಡೀ ತನ್ನ ಓಡಾಟದಿಂದ ವಲಯ ಮಾಡಿಕೊಂಡು ಆ ಹ್ರದವನ್ನು ತುಂಬಿಕೊಂಡಿದ್ದ. ಬೆಂಕಿಯನ್ನೇ ಉಗುಳುತ್ತಾ ಕೋಪವನ್ನು ಮತ್ತಷ್ಟು ಮತ್ತಷ್ಟು ಹೆಚ್ಚುಗೊಳಿಸ್ತಾ ಬಂದಂತೆ ಯಮುನೆ ಸ್ವಲ್ಪ ನಡುಗಿದ್ಲು, ಏನಾಗ್ತಾ ಇದೆ ತನ್ನ ಮಡಿಲಲ್ಲಿ ಅಂತ. ಅದರ ಜೊತೆಗೆ ಗಾಳಿಯೂ ಕೂಡ ಹರಿದು ಬರುವಾಗ, ಆ ಬೆಂಕಿಯನ್ನು ಹೊತ್ತುಕೊಂಡು ಎಲ್ಲ ಕಡೆ ಸಾಗುವಾಗ ಕೃಷ್ಣನು ಕೂಡ ಅತ್ಯಂತ ಲೀಲೆಯಿಂದ ಮಗುವಿನಂದದಿ ಆ ಜ್ವಾಲೆಯನ್ನ ಅತ್ತ ಅವನು ತನ್ನತ್ತ ಅವನು ಎಸೀತಾ ಇರಬೇಕಾದ್ರೆ ತಪ್ಪಿಸಿಕೊಂಡು ಅದರ ದಿಕ್ಕನ್ನು ತಪ್ಪಿಸ್ತಾ ಇದ್ದ. ಹೀಗೆ ಹೊಗೆಯಿಂದ ಕೂಡಿದ ಆ ಬೆಂಕಿಯ ವೇಗವಾದ ಎಸೆಯುವಿಕೆಯಿಂದ ಕಿಡಿಗಳು ಹಾರಿದಂತೆ ಕಾಣಿಸ್ತಾ ಇತ್ತು. ಮತ್ತಷ್ಟು ಮತ್ತಷ್ಟು ತಪ್ಪಿಸಿಕೊಂಡ ಹೊತ್ತಿಗೆ, ಕೋಪಗೊಂಡಂತಹ ಹೊತ್ತಿಗೆ ಅವನು ಇನ್ನೂ ಜೋರಾಗಿ ಎಸೆದ ವಿಷದ ಅಥವಾ ಜ್ವಾಲೆಯ ಕಿರಣಗಳಿಗೆ ತೀರದಲ್ಲಿದ್ದಂತಹ ಮರಗಳೆಲ್ಲ ಸುಟ್ಟು ಭಸ್ಮವಾದವು. ಆ ಬೆಂಕಿ ಹೇಗಿತ್ತು ಅಂದ್ರೆ, ಕೊನೆ ಪ್ರಳಯ ಕಾಲದ ಬೆಂಕಿ ಹೇಗೆ ತೀವ್ರವಾದ ತಾಪವನ್ನು ಹೊಂದಿರುತ್ತೋ ಹಾಗೆ ಎಲ್ಲ ರೀತಿಯಾದ ಕೋಪವನ್ನು ಅವನು ಒಟ್ಟಿಗೆ ತೋರಿಸ್ತಾ ಇದ್ದಾನೆ. ಅದು ಕೇವಲ ಆ ಕಾಲಿಯ ಮಾತ್ರ ಅಲ್ಲ, ಅವನ ಪುತ್ರರು, ಅವನ ಹೆಂಡಂದಿರು, ಅವನ ಭೃತ್ಯರು ಎಲ್ಲರೂ ಒಟ್ಟಿಗೆ ಸೇರಿ ಕೃಷ್ಣನ ಮೇಲೆ, ಯಾಕಂದ್ರೆ ತನ್ನ ಯಜಮಾನನಿಗೆ ತೊಂದರೆ ಆಯಿತು ಅಂತ ಬಂದಾಗ ಅವರೂ ಕೂಡ ಹಾಗೇನೆ ಕೃಷ್ಣನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಎಲ್ಲರ ಬಾಯಿಯಿಂದಲೂ ಹೊರಟ ವಿಷದ ಬೆಂಕಿ ಇಡೀ ಪರಿಸರವನ್ನೇ ಹೊತ್ತಿ ಉರಿಸುವಂತಾಗಿತ್ತು. ಪ್ರವೇಶಿತಶ್ಚತೈಃ ಸರ್ಪೈಃ ಸ ಕೃಷ್ಣೋ ಭೋಗಬಂಧನಂ ನಿರ್ಯತ್ನ ಚರಣಾಕಾರ ತಸ್ಥೌ ಗಿರಿರಿವಾನ್ ಇವಾಚಲ ಅದಶನ್ ದಶನೈಸ್ತೀಕ್ಷ್ಣೈಃ ವಿಷೋತ್ಪೀಡ ಜಲಾಬಿಲೈಃ ತೇ ಕೃಷ್ಣಂ
ते कृष्णं सर्पपतयो नवमारच वीर्यवान्।
ಸರ್ಪಪತಯೋ ನವಮಾರ ಚ ವೀರ್ಯವಾನ್.
एतस्मिन्नन्तरे भीता गोपाला सर्व एव ते क्रन्दमाना व्रजं जग्मुरुबाष्पगद्गदया गिरा ऊचुः।
ಏತಸ್ಮಿನ್ನಂತರೇ ಭೀತಾ ಗೋಪಾಲಾ ಸರ್ವ ಏವ ತೇ ಕ್ರಂದಮಾನಾ ವ್ರಜಂ ಜಗ್ಮುರುಬ ಬಾಷ್ಪಗದ್ಗದಯಾ ಗಿರಾ ಗೋಪಾವೂಚುಃ.
एष मोहं गतः कृष्णो मग्नो वै कालिये हृदे भक्ष्यते सर्पराजेन तदा गच्छत माचिरम्।
ಏಷ ಮೋಹಂ ಗತಃ ಕೃಷ್ಣೋ ಮಗ್ನೋ ವೈ ಕಾಲಿಯೋ ಹೃದೇ ರಾಜೇನ ತದಾ ಗಚ್ಚತ ಮಾಚಿರಂ.
नन्दगोपाय वै क्षिप्रं सबालाय निवेद्यताम्।
ನಂದಗೋಪಾಯ ವೈ ಕ್ಷಿಪ್ರಂ ಸಬಲಾಯ ನಿವೇದ್ಯತಾಂ ಏಷ ತೇ ಕೃಷ್ಯತೆ ಕೃಷ್ಣಃ ಸರ್ಪೇಣೇತಿ ಮಹಾಹ್ರದೆ.
एष ते कृप्यते कृष्णः सर्पेणेति महाहृदे।
ನಂದಗೋಪಸ್ತು ತಚ್ಛ್ರುತ್ವಾ ವಜ್ರಪಾತೋಪಮಂ ವಚಃ ಆರ್ತಸ್ಖಲಿತ ವಿಕ್ರಾಂತಸ್तं ಜಗಾಮ ಹೃದೋತ್ತಮಂ.
नन्दगोपस्तु तच्छ्रुत्वा वज्रपातोपमं वचः आर्तस्खलितविक्रान्तस्तं जगामहृदोत्तमम्।
ಸಬಾಲಯುವತೀ ವೃದ್ಧಃ ಸ ಚ ಸಂಕರ್ಷಣೋ ಯುವಾ ಆಕ್ರೀಡಂ ಪನ್ನಗೇಂದ್ರಸ್ಯ ಸ ಜಲಸ್ಥಂ ಸಮುಪಾಗಮತ್.
सबालयुवतीवृद्धः स च कर्णयो युवा आक्रीडं पन्नगेन्द्रस्य जलस्थं समुपागमत्।
ನಂದಗೋಪಮುಖಾ ಗೋಪಾಸ್ತೆ ಸರ್ವೇ ಸಾಶ್ರುಲೋಚನಾ ಹಾಹಾಕಾರಂ ಪ್ರಕುರ್ವಂತಸ್ತಸ್ತುಸ್ತೀರೆ ಹ್ರದಸ್ಯ ವೈ.
हाहाकारं प्रकुर्वन्तस्तस्तुतीरसे क्रीडिता विस्मिताश्चैव शोकार्ता पुनः पुनः केचित् तत्र पुत्राः हेति हादिगित्यपरे पुनः अपरे हाहतास्मेति रुरुदुर्भृशदुःखिताः स्त्रियश्चैव यशोदाताम्।
ವ್ರೀಡಿತಾ ವಿಸ್ಮಿತಾಶ್ಚೈವ ಶೋಕಾರ್ತಾಶ್ಚ ಪುನಃ ಪುನಃ ಕೇಚಿತ್ ತತ್ರ ಪುತ್ರಃ ಹೇತಿ ದಿಗಿತ್ಯಪರೇ ಪುನಃ ಅಪರೇ ಹಾತ ಹತಾಸ್ಮೇತಿ ರುರುದುರ್ಭೃಶ ದುಃಖಿತಾಃ ಸ್ತ್ರಿಯಶ್ಚೈವ ಯಶೋದಾಂ ತಾಂ ಹಾಹತಾಸ್ಮೀತಿ ಚುಕ್ರುಷು. ಯಾ ಪಶ್ಯಸಿ ಪ್ರಿಯಂ ಪುತ್ರಂ ಸರ್ಪರಾಜವಶಂಗತಂ ಸ್ಪಂದಿತಂ ಸರ್ಪಭೋಗೇನ ಕೃಷ್ಯಮಾಣಂ ಯಥಾಮೃತಂ ಅಶ್ಮಸಾರಮಯಂ ನೂನಂ ಹೃದಯಂತೆ ವಿಲೋಕ್ಷ್ಯಸೆ ಕಥಮಿಮಂ ದೃಷ್ಟ್ವಾ ಯಶೋದೇನಾವದೀರ್ಯಸೆ.
या पश्यति स्पन्दितं सर्पभोगेन कृष्यमाणं यथामृतम्। अश्मसारमयं नूनं हृदयं ते विलक्ष्यते। पुत्रं कथमिमं दृष्ट्वा यशोदेनावदीर्यसे। दुःखितं बत पश्यामो नन्दगोपं हृदान्तिके न्यस्य पुत्रमुखे दृष्टिं निश्चेतनमवस्थितम्।
ನಂದಗೋಪಂ ಹೃದಾಂತಿಕೆ ನ್ಯಸ್ಯ ಪುತ್ರಮುಖೇ ದೃಷ್ಟಿಂ ನಿಶ್ಚೇತನಮಿವ ಸ್ಥಿತಂ. ಎಲ್ಲ ಸರ್ಪಗಳು ಕೃಷ್ಣನ ಬಳಿ ಸಾರಿ ತಮ್ಮ ಶರೀರದ ಭಾಗಗಳಿಂದ ಅವನನ್ನು ಬಂಧಿಸುವುದಕ್ಕೆ ಪ್ರಯತ್ನ ಮಾಡಿಯೂ ಕೂಡ ಏನು ನಿರ್ಯತ್ನ ಚರಣಾಕಾರ, ಗಟ್ಟಿಯಾಗಿ ಅವನನ್ನ ಹಿಡ್ಕೊಂಡು ಬಿಟ್ಟಿದ್ದಾವೆ. ತಸ್ಥೌ ಗಿರಿರಿವಾಚಲ, ಅವನು ಅವುಗಳೆಲ್ಲ ಬಂಧಿಸಿ ನಿಂತರು ಮರದಂತೆ ಸ್ಥಿರವಾಗಿ, ಒಂದು ಬೆಟ್ಟದಂತೆ ಸ್ಥಿರವಾಗಿ ನಿಂತಿದ್ದಾನೆ. ಅವುಗಳೆಲ್ಲ ಒಟ್ಟು ಸೇರಿ ಕೃಷ್ಣನನ್ನ ತಮ್ಮ ಹಲ್ಲುಗಳಿಂದ, ತೀಕ್ಷ್ಣವಾದ ಹಲ್ಲುಗಳಿಂದ ಕಚ್ಚಿದವು. ಅತ್ಯಂತ ವಿಷವನ್ನ ಒಳಕ್ಕೆ ಪ್ರವೇಶ ಮಾಡುವಂತಹ ತಮ್ಮ ಹಲ್ಲುಗಳಿಂದ ಅವನನ್ನ ತಮ್ಮ ಕೋಪವನ್ನು ತೀರಿಸಿಕೊಂಡವು. ಆ ಕೃಷ್ಣನನ್ನ ಕಚ್ಚಿದಾಗ ಕೃಷ್ಣನಿಗೆ ಏನೂ ಆಗ್ಲಿಲ್ಲ, ನಮಮಾರ, ಒಂದು ಚೂರು ತೊಂದರೆ ಆಗ್ಲಿಲ್ಲ. ಅತ್ಯಂತ ಧೈರ್ಯವಾಗಿಯೇ ತನ್ನ ಸಾಮರ್ಥ್ಯವನ್ನ, ಅಂದ್ರೆ ಪ್ರತಿಯಾಗಿ ಅವರಿಂದ ಏನೂ ತೊಂದರೆಗೊಳ್ಳದೆ, ಅಂದ್ರೆ ಇವನು ಅದಕ್ಕೇನು ಪ್ರತೀಕಾರ ತೋರಿಸ್ಲಿಲ್ಲ. ಅಷ್ಟೊತ್ತಲ್ಲಿ ಈ ಗೋಪ ಬಾಲಕರೆಲ್ಲ ಓಡಿ ಬಂದ್ರು. ಕೃಷ್ಣನಿಗೆ ಏನೋ ಆಗ್ಬಿಡ್ತು, ಕೃಷ್ಣನಿಗೇನೋ ಆಗ್ಬಿಡ್ತು ಅಂತ ಹೆದರುಕೊಂಡು ಕಣ್ಣಲ್ಲಿ ನೀರು, ದನಿಯಲ್ಲಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗೋಪರೆಲ್ಲ ಹೇಳ್ತಾರೆ, ಅಯ್ಯೋ ಕೃಷ್ಣನಿಗೆ, ಅಂದ್ರೆ ಅವನು ಸ್ಥಿರವಾಗಿ ನಿಂತಿದ್ದ ಅಲ್ವಾ, ಅಲ್ಲಾಡ್ಲಿಲ್ಲ, ಗಟ್ಟಿಯಾಗಿ ಪರ್ವತದಂತೆ ನಿಂತಿದ್ದ. ಕೃಷ್ಣನಿಗೇನೋ ವಿಷ ಏರಿ ಮೋಹಕ್ಕೊಳಗೋಗ್ಬಿಟ್ಟಿದ್ದಾನೆ. ಕಾಲಿಯ ಹ್ರದದಲ್ಲಿ ಹಾರಿ, ಕಾಲಿಯ ಇರುವಂತಹ ಹ್ರದದಲ್ಲಿ ಹಾರಿ ಆ ಸರ್ಪರಾಜನಿಂದ ಕಚ್ಚಲ್ಪಟ್ಟಿದ್ದಾನೆ, ಅವನನ್ನ ಕಚ್ಚಿಬಿಟ್ಟಿವೆ. ಆಗ ನನಗೆ ಬೇಗ ಬನ್ನಿ ಬೇಗ ಬನ್ನಿ ಅಂತ ಅಲ್ಲಿ ಗೋಕುಲದಲ್ಲಿ ವೃಂದಾವನದಲ್ಲಿ ನೆಲೆದಿದ್ದಂತಹ ಉಳಿದ ಎಲ್ಲ ಗೋಪರಿಗೆ ಗೋಪಿಯರಿಗೆ ಹೇಳ್ತಾ ಇದ್ದಾರೆ. ನಂದಗೋಪನಿಗೆ ಬೇಗ ಹೇಳಿ ಅಂತ ಕೆಲವರು, ಇನ್ನು ಕೆಲವರು ಬಲನಿಗೆ ಹೇಳಿ, ಈ ಕೃಷ್ಣ ಆ ಸರ್ಪಗಳಿಂದ ಕಚ್ಚಲ್ಪಡ್ತಾ ಇದ್ದಾನೆ, ಅವುಗಳಿಗೆ ಮಹಾಹ್ರದದಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ನಂದಗೋಪ ಈ ಮಾತು ಕೇಳಿ ಬೇಗನೆ ಇಡೀ ಇಡೀ ವಜ್ರಪಾತಂ ಪಾತೋಪಮಂ ವಚ, ಮೈ ಮೇಲೆ ಒಂದೇ ಸರ್ತಿ ವಜ್ರದ ಏಟಾದ್ರೆ ಯಾವ ರೀತಿ ನೋವಾಗಬೇಕೋ ಆ ರೀತಿ ಆ ಮಾತೆ ಅವನನ್ನ ಘಾಸಿಗೊಳಿಸಿತು. ದುಃಖಿತನಾಗಿ ಹೆಜ್ಜೆಯಲ್ಲೂ ಅಂದ್ರೆ ಹೆಜ್ಜೆ ತಪ್ಪಿ ಹೆಜ್ಜೆಯಲ್ಲಿ ಗಟ್ಟಿ ಊರ್ಲಿಕ್ಕೆ ಕಾಲಗಾಗದೆ ಓಡಿಕೊಂಡು ಓಡಿಕೊಂಡು ಆ ಯಮುನಾ ಮಡುವಿನ ಹತ್ತಿರ ಬಂದಿದ್ದಾನೆ. ಹೆಣ್ಮಕ್ಳು, ಮಕ್ಕಳು, ವೃದ್ಧರು, ಜೊತೆಗೆ ಅತ್ಯಂತ ಯುವಕನಾದಂತಹ ಬಲರಾಮ ಎಲ್ಲರೂ ಬಂದಿದ್ದಾರೆ. ಪನ್ನಗೇಂದ್ರನಾದಂತಹ ಕಾಲಿಯ ಜೋರಾಗಿ ತಿರುಗಿ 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 ಒಂದರಿಂದ ಒಂದರ ಮೇಲೆ ಹೆಡೆಯ ಮೇಲೆ ಹೊಡೆದು ಜಲದಲ್ಲಿ ತನ್ನ ಆಟೋಪವನ್ನು ತೋರಿಸ್ತಾ ಇದ್ದಾನೆ. ನಂದಗೋಪರೆಲ್ಲ ತಮ್ಮ ಉಳಿದ ಗೋಪಾಲಕರ ಜೊತೆಗೆ ಕಣ್ಣು ನೀರು ಹಾಕುತ್ತಾ ಹಾಹಾಕಾರವನ್ನು ಮಾಡುತ್ತಾ ತೀರದಲ್ಲಿ ಆ ಹ್ರದವನ್ನು ನೋಡುತ್ತಾ ನಿಂತು ಬಿಟ್ರು. ತುಂಬಾ ಅವರಿಗೆ ದುಃಖ ಆಯಿತು, ಆಶ್ಚರ್ಯ ಆಯಿತು. ಶೋಕದಿಂದ ಮತ್ತೆ ಮತ್ತೆ ಅಳ್ತಾ ಇದ್ದಾರೆ. ಕೆಲವರು ಅಯ್ಯೋ ಮಗು ಏನಾಯಿತು, ಅಯ್ಯೋ ಧಿಕ್ಕಾರ, ಇಂಥದ್ದೊಂದು ಪರಿಸ್ಥಿತಿ ಬಂದು ಬಿಡ್ತಲ್ವಾ, ಇನ್ನು ತಾವೇ ಸತ್ತು ಅಂತ ಕೆಲವರು. ಹೀಗೆ ಅತ್ಯಂತ ದುಃಖಿತರಾಗಿ ಹೆಣ್ಣು ಮಕ್ಕಳು ಯಶೋದೆಯನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಅವರೂ ಜೋರಾಗಿ ಕೂಗಿಕೊಂಡ್ರು, ಏನು ಮಗುವನ್ನ ಹೀಗೆ ನೋಡ್ತಾ ಇದ್ದಿ, ಸರ್ಪರಾಜನಿಗೆ ವಶವಾಗಿದ್ದಾನೆ, ಅವನು ಸರ್ಪನಿಂದಾಗಿ ಸರ್ಪ ಕಚ್ಚಿದೆ ಅವನಿಗೆ, ಅವನನ್ನ ಮೃತನಾಗಿ ನಿಂತಿರುವಂತಹ ಸ್ಥಿತಿಯನ್ನು ಕಂಡಾಗಲೂ ನೀನು ಯಾಕೆ ಹೃದಯ ಒಡೆದು ಪ್ರಾಣವನ್ನು ಬಿಟ್ಟಿಲ್ಲ, ಇನ್ನೂ ಹಾಗೆ ನೋಡ್ತಾ ನಿಂತಿದ್ದಿ, ಹೇಗೆ ಈ ಮಗನಿಗೆ ನಿನಗೆ ಇಂಥದ್ದೆಲ್ಲ ಆದಾಗ್ಲೂ ನಿನ್ನ ತಲೆಯಲ್ಲಿ ಯಾವುದೇ ಅಂದ್ರೆ ಅವಳು ಸ್ಟನ್ ಆಗಿದ್ದಾಳಷ್ಟೇ. ಅದನ್ನು ಉಳಿದವ್ರು ನೀನು ಇನ್ನೂ ಅಳ್ತಾ ಇಲ್ವಾ, ಯಾಕೆ ಇನ್ನೂ ಅಳ್ತಾ ಇಲ್ಲ, ನಿನ್ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ, ಯಾಕೆ ಅವನ ಬಗ್ಗೆ ಏನು ನಿನ್ ಕಾತರ ಇಲ್ವಾ, ಕಾಳಜಿ ಇಲ್ವಾ? ಅಷ್ಟೊತ್ತಿಗೆ ಆ ನಂದಗೋಪನು ಕೂಡ ಆ ಪರಿಸ್ಥಿತಿಯನ್ನು ನೋಡಿ ಅವನ ಮುಖದಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನಿಶ್ಚೇತನಾಗಿ ನಿಂತದ್ದನ್ನ ಗಮನಿಸಿದ. ಯಶೋದಾಂ ಅನುಗಚ್ಚಂತ್ಯಃ ಸರ್ಪಾವಾಸಮಿಮಂ ಹ್ರದಂ ಪ್ರವಿಶಾಮೋ ನ ಯಾಸ್ಯಾಮೋ ವಿನಾ ದಾಮೋದರಂ ವ್ರಜಂ ದಿವಸಕ್ಕೋ ವಿನಾ ಸೂರ್ಯಃ ವಿನಾ ಚಂದ್ರೇಣ ಕಾ ನಿಶಾ ವಿನಾ ವೃಷೇಣ ಬಾಗಾವೋ ವಿನಾ ಕೃಷ್ಣೇನ ಕೋ ವ್ರಜ ವಿನಾ ಕೃಷ್ಣಂ ನ ಯಾಸ್ಯಾಮೋ ವಿವತ್ಸ ಇವ ಧೇನವಃ.
ಅನುಗಚ್ಚಂತ್ಯಃ ಸರ್ವಾವಾಸಮಿಮಂ ಹ್ರದಂ ಪ್ರವಿಶಾಮೋ ನ ಯಾಸ್ಯಾಮೋ ವಿನಾ ದಾಮೋದರಂ ವ್ರಜಂ ದಿವಸಕ್ಕೋ ವಿನಾ ಸೂರ್ಯಂ ವಿನಾ ಚಂದ್ರೇಣ ಕಾನಿಶಾ ವಿನಾ ವೃಷೇಣ ಕಾ ಗಾವೋ ವಿನಾ ಕೃಷ್ಣೇನ ಕೋ ವ್ರಜ ವಿನಾ ಕೃಷ್ಣಂ ನ ಯಾಸ್ಯಾಮೋ ವಿವತ್ಸ ಇವ ಧೇನವಃ.
ತಾಸಾಂ ವಿಲಪಿತಂ ಶ್ರುತ್ವಾ ತೇಷಾಂ ಚ ವ್ರಜವಾಸಿನಾಂ ವಿಲಾಪಂ ನಂದಗೋಪಸ್ಯ ಯಶೋದಾ ವಿದಿತಂ ತಥಾ.
ತಾಸಾಂ ವಿಲಪಿತಂ ಶ್ರುತ್ವಾ ತೇಷಾಂ ಚ ವ್ರಜವಾಸಿನಾಂ ವಿಲಾಪಂ ನಂದಗೋಪಸ್ಯ ಯಶೋದಾವಿದಿತಂ ತಥಾ.
ಏಕಭಾವ ಶರೀರಜ್ಞ ಏಕದೇಹೋ ದ್ವಿಧಾ ಕೃತ ಸಂಕರ್ಷಣಸ್ತು ಸಂಕ್ರುದ್ಧೋ ಬಭಾಷೆ ಕೃಷ್ಣಮವ್ಯಯಂ.
ಏಕಭಾವಶರೀರಜ್ಞ ಏಕದೇಹೋ ದ್ವಿಧಾಕೃತಃ ಸಂಕರ್ಷಣಸ್ತು ಸಂಕ್ರುದ್ಧೋ ಬಭಾಷೆ ಕೃಷ್ಣಮವ್ಯಯಂ. ಕೃಷ್ಣ ಕೃಷ್ಣ ಮಹಾಬಾಹೋ ಗೋಪಾನಾಂ ನಂದವರ್ಧನ ದಮ್ಯತಾಮೇಷ ವೈ ಕ್ಷಿಪ್ರಂ ಸರ್ಪರಾಜೋ ವಿಷಾಯುಧಃ.
ಕೃಷ್ಣ ಕೃಷ್ಣ ಮಹಾಬಾಹೋ ಗೋಪಾನಾಂ ನಂದವರ್ಧನ ದಮ್ಯತಾಮೇಶ ವೈ ಕ್ಷಿಪ್ರಂ ಸರ್ಪರಾಜೋ ವಿಷಾಯುಧ ಇಮೇನೋ ಬಾಂಧವಾಸ್ತಾತ ತ್ವಂ ಮತ್ವಾ ಮಾನುಷಂ ವಿಭೋ ಪರಿದೇವಂತಿ ಕರುಣಂ ಬುದ್ಧಯಃ.
ಇಮೇ ನೋ ಬಾಂಧವಾಸ್ತಾತ ತ್ವಾಂ ಮತ್ವಾ ಮಾನುಷಂ ವಿಭೋ ಪರಿದೇವಂತಿ ಕರುಣಂ ಸರ್ವೇ ಮಾನುಷಬುದ್ಧಯಃ.
ತಚ್ಛ್ರುತ್ವಾ ರೋಹಿಣೇಯಸ್ಯ ವಾಕ್ಯಂ ಸನ್ಯಾಸಮೀರಿತಂ ವಿಕ್ರಮ್ಯ ಸ್ಫೋಟಯದ್ಬಾಹು ಭಿತ್ವಾ ತನ್ನಾಗಬಂಧನಂ ತಸ್ಯ ಪದ್ಭ್ಯಾಮಥಾಕ್ರಮ್ಯ ಭೋಗರಾಶಿಂ ಜಲೋತ್ಥಿತಂ ಶಿರಸ್ತು ಕೃಷ್ಣೋ ಜಗ್ರಾಹ ಸ್ವಹಸ್ತೇನಾವನಾಮ್ಯ ಚ ತಸ್ಯಾರುರೋಹ ಸಹಸಾ ಮಧ್ಯಮಂ ಸನ್ಮಹಚ್ಚಿರ ಸೋರ್ಸ್ಥಿತಃ ಕೃಷ್ಣೋ ನನರ್ಥ ರುಚಿರಾಂಗದ ಮೃದ್ಯಮಾನಸ ಕೃಷ್ಣೇನ ಶಾಂತಮೂರ್ಧಾ ಭುಜಂಗಮ ಆಸ್ಯೈ ಸುರುರುಧಿರೋದ್ಗಾರೈಃ ಕಾತರೋ ವಾಕ್ಯಮಬ್ರವೀತ್.
ವಾಕ್ಯಂ ಸನ್ಯಾಸೀಕೃತಂ ವಿಕ್ರಾಮ್ಯ ಸ್ಫೋಟಯದ್ಬಾಹು ಹಿತ್ವಾ ತನ್ನಾಗಬಂಧನಂ. ತಸ್ಯ ಪದ್ಭ್ಯಾಮುಖ ಶಿರಸ್ತು ಕೃಷ್ಣೋ ಜಗ್ರಾಹ ಸ್ವಹಸ್ತೇನಾವಮಾನ್ಯ ಚ ತಸ್ಯಾರುರೋಹ ಸಹಸಾ ಮಧ್ಯಮಂ ತನ್ಮಹಚ್ಚಿರಃ. ಸ್ವಸ್ಯ ಮೂರ್ತಿಸ್ಥಿತಃ ಕೃಷ್ಣೋ ನನರ್ಥ ರುಚಿರಾಂಗದಃ. ಮೃದ್ಯಮಾನಸ ಕೃಷ್ಣೇನ ಶಾಂತಮೂರ್ಧಾ ಭುಜಂಗಮಃ ಅಸ್ಯೈ ಸರುರುದ್ಗಾರೈಃ ಕಾತರೋ ವಾಕ್ಯಮಬ್ರವೀತ್. ಸವಿಜ್ಞಾನಮಯ ಕೃಷ್ಣ ರೋಷೋऽಯಂ ಸಂಪ್ರದರ್ಶಿತಃ ದಮಿತೋऽಯಂ ಹತಾವೇಶೋ ವಶಗಸ್ತೆ ವರಾನನ.
ಅವಿಜ್ಞಾನಾನ್ಮಯಾ ಕೃಷ್ಣ ರೋಷೋಯಂ ಸಂಪ್ರದರ್ಶಿತ ದಮಿತೋಹಂ ಹತವಿಷೋ ವಶಗಸ್ತೆ ವರಾನನ.
ತದಾ ಜ್ಞಾಪಯ ಕಿಂ ಕುರ್ಯಾಂ ಸದಾ ಸಾಪತ್ಯಬಾಂಧವಃ ಕಸ್ಯ ವಾ ವಶತಾಂ ಯಾಮಿ ಜೀವಿತಂ ಮೇ ಪ್ರದೀಯತಾಂ.
ತದಾಜ್ಞಾಪಯ ಕಿಂ ಕುರ್ಯಾಂ ಹೃದಾ ಸಾಪತ್ಯ ಬಾಂಧವ ಕಸ್ಯ ವಾ ವಶತಾಂ ಯಾಮಿ ಜೀವಿತಂ ಮೇ ಪ್ರದೀಯತಾಂ.
ಪಂಚಮೂರ್ಧಾನತಂ ದೃಷ್ಟ್ವಾ ಸರ್ಪಂ ಸರ್ಪಾರಿಕೇತನಃ
ಪಂಚಮೂರ್ಧಾನತಂ ದೃಷ್ಟ್ವಾ ಸರ್ಪಂ ಸರ್ಪಾರಿಕೇತನ ಅಕ್ರುದ್ಧ ಏವ ಭಗವಾನ್ ಪ್ರತ್ಯುವೋಚ ಉರಗೇಶ್ವರಂ.
ಪ್ರತ್ಯುವೋಚೋರಗೇಶ್ವರಂ. ತವಾಸ್ಮಿನ್ ಯಮುನಾತೋಯೇ ನೈವ ಸ್ಥಾನಂ ದದಾಮ್ಯಹಂ ಗಚ್ಚಾರ್ಣವಜಲಂ ಸರ್ಪ ಸಭಾರ್ಯ ಸಹ ಬಾಂಧವಃ.
ನೈವ ಸ್ಥಾನಂ ದದಾಮ್ಯಹಂ ಗಚ್ಚಾರ್ಣವಜಲಂ ಸರ್ಪಃ ಸಭಾರ್ಯ ಸಹ ಬಾಂಧವಃ. ಯಶೋದೆಯನ್ನ ಎಲ್ಲರೂ ಹಿಂಬಾಲಿಸಿಕೊಂಡು ಅವರೆಲ್ಲ ಆ ನದಿಯ ತೀರಕ್ಕೆ ಬರ್ತಾ ಇರುವಾಗ ಸರ್ಪವಾಸ ಇರುವಂತಹ ನದಿಗೇನೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಪ್ರವೇಶ ಮಾಡಿಬಿಡೋಣ, ನಾವು ಆ ನದಿಗೆ ಬಿದ್ದು ಬಿಡೋಣ, ಆ ಮಡುವಿಗೆ ಬಿದ್ದು ಬಿಡೋಣ. ದಾಮೋದರನಿಲ್ಲದ ವ್ರಜಕ್ಕೆ ಅರ್ಥವೇ ಇಲ್ಲ. ಆದ್ರಿಂದಾಗಿ ಹಗಲಿಗೆ ಸೂರ್ಯನಿಲ್ಲದೆ ಏನು ಚಂದ, ರಾತ್ರಿಗೆ ಚಂದ್ರನಿಲ್ಲದೆ ಏನು ಚಂದ. ಹೇಗೆ ಗೋವುಗಳ ಗುಂಪಿಗೆ ಒಂದು ಎತ್ತಿಲ್ಲದಿದ್ರೆ ಅದೇನು ಅಂದ, ವಿನಾ ಕೃಷ್ಣೇನ ಕೋ ವ್ರಜಃ. ಹೇಗೆ ಕೃಷ್ಣ ಇಲ್ಲದೆ ಈ ನಂದವ್ರಜ ಅನ್ನೋದಕ್ಕೆ ಏನು ಅರ್ಥ ಇದೆ? ಕೃಷ್ಣನನ್ನು ಹೊರತುಪಡಿಸಿ ಇಲ್ಲಿಂದ ನಾವು ಮರಳಿ ವ್ರಜಕ್ಕೆ ಹೋಗುವುದೇ ಸಾಧ್ಯ ಇಲ್ಲ. ಹೇಗೆ ಕರುವೊಂದನ್ನು ಕಳೆದುಕೊಂಡ ಹಸು ಮತ್ತೆ ಮರಳಿ ಆ ಕರು ಸಿಗದೆ ತನ್ನ ಕೊಟ್ಟಿಗೆಗೆ ತೆರಳದೋ ಹಾಗೆ ನಾವು ಕೂಡ ತೆರಳೆವು ಅಂತ ತಾಸಾಂ ಈ ರೀತಿ ಅಳ್ತಾ ಇರುವಂತಹ ಆ ಒಂದು ರೀತಿ ದುಃಖದ ಮಡುವಿನಲ್ಲಿ ಮುಳುಗಿರುವಂತಹ ಅವರ ಪರಿಸ್ಥಿತಿಯನ್ನ ಯಶೋದೆಯೊಳ್ತಾ ಇದ್ದಾಳೆ. ನಂದಗೋಪನಿಗೂ ದುಃಖ ತಡಿಲಿಕ್ಕಾಗ್ಲಿಲ್ಲ. ಒಂದೇ ರೀತಿಯ ಮನಸ್ಸುಳ್ಳ, ಒಂದೇ ಶರೀರದ ಎರಡು ಭಾಗವಾಗಿರುವಂತಹ ರೀತಿಯಲ್ಲಿ ಕೃಷ್ಣನನ್ನು ಚೆನ್ನಾಗಿ ಅರಿತ ಸಂಕರ್ಷಣನಾದ ಬಲರಾಮ ಕೋಪಗೊಂಡು ಕೃಷ್ಣನ ಹತ್ರ ಮಾತಾಡ್ತಾನೆ. ಏನು ಕೃಷ್ಣ, ಸಾಕು ಮಾಡು, ಗೋಪರ ಮನಸ್ಸಿಗೆ ಆನಂದವನ್ನು ಕೊಡಬೇಕು ಅಂತ ಇರುವವನು ನೀನು. ಈ ಸಾಕು ಸರ್ಪವನ್ನ ವಿಷವನ್ನೇ ಆಯುಧವನ್ನಾಗಿಟ್ಟುಕೊಂಡು ನಿನ್ನನ್ನು ಆಟಾಡಿಸ್ತಾ ಇರುವವನನ್ನ ದಮನಗೊಳಿಸು, ನಿಲ್ಲಿಸುವವನ ಆ ಆವೇಗವನ್ನ. ನಿನ್ನ ಬಂಧುಗಳೆಲ್ಲರೂ ಕೂಡ ನೀನನ್ನ ಸಾಮಾನ್ಯ ಮನುಷ್ಯ ಅಂತ ತಿಳಿದುಕೊಂಡು ಆ ವಿಷಸರ್ಪ ಕಚ್ಚಿದ ವಿಷಕ್ಕೆ ನೀನು ಬಲಿಯಾಗಿದ್ದಿ ಅಂತ ಭಾವಿಸ್ತಾ ತುಂಬಾ ದುಃಖದಿಂದ ತಮ್ಮ ಒಡಲನ್ನೇ ಒಡೆದುಕೊಳ್ಳುವ ಹಾಗೆ ಅಳ್ತಾ ಇದ್ದಾರೆ. ಮನುಷ್ಯ ಅವರ ಬುದ್ಧಿಯೇ ಮಾನುಷ್ಯ, ನೀನು ಕೂಡ ಅವರ ಬುದ್ಧಿಗೆ ಇನ್ನಷ್ಟು ಆಹಾರ ಎರೆಯುವಂತೆ ಮಾಡಬೇಡ ಅಂತ ಹೀಗೆ ಹೇಳಿದಾಗ ಇದನ್ನು ಕೇಳಿದೊಡನೆ ಅವನ ಅಭಿಪ್ರಾಯ ಏನು ಅಂತ ಅರಿತವನಾಗಿ ತಕ್ಷಣವೇ ತನ್ನ ಶರೀರವನ್ನ ಕೈಕಾಲುಗಳನ್ನು ಸೆಟೆದು ಕೈಗಾಲುಗಳನ್ನು ಜಾಡಿಸಿ ಆ ನಾಗನ ಸಂಕೋಲೆಯಿಂದ ಹೊರಕ್ಕೆ ಎದ್ದು ಬಂದ. ಕಾಲುಗಳಿಂದ ಮೇಲಕ್ಕೆ ಆ ಭೋಗ ಅದರ ಮೈಯನ್ನೇ ಒದ್ದು ಮೇಲಕ್ಕೆ ಹಾರಿ ನೀರಿನಿಂದಲೂ ಮೇಲಕ್ಕೆ ನೆಗೆದು ಅದರ ಮಧ್ಯದ ಶಿರವನ್ನ ಹಾರಿ ನಿಂತ. ಒಂದು ಕೈಯಿಂದ ಅದರ ಸ್ವಹಸ್ತೇನ ಅವನಾಮ್ಯ ತಲೆ ಅದರ ತಲೆಯನ್ನು ಬಗ್ಗಿಸಿ ಇನ್ನೊಂದು ಮಧ್ಯದ ತಲೆಯ ಮೇಲೆ ಹಾರಿ ಕುಳಿತ, ಹಾರಿ ನಿಂತ. ಆಗ ಪಕ್ಕದಲ್ಲಿದ್ದ ಇನ್ನೊಂದು ಹೆಡೆಯಿಂದ ಅವನನ್ನ ಹೊಡೆಯಲು ಪ್ರಯತ್ನ ಮಾಡಿದಾಗ ಕೃಷ್ಣ ತಕ್ಕಂತೆ ಅದು ಹೇಗೆ ಹೇಗೆ ಬಂದು ಹೆಡೆಯಿಂದ ತನ್ನೆಡೆಗೆ ಬಂದು ನೆಲೆಸ್ತಿತ್ತೋ ಅದರ ತಲೆಯನ್ನ ಹತ್ತಿ ಅದನ್ನ ತಲೆಯನ್ನು ಒತ್ತಿ ತನ್ನ ಸಹಜ ನಡೆಯಿಂದ ಅದನ್ನ ಬಗ್ಗಿಸಿದ. ತಲೆಗಳಲ್ಲಿದ್ದಂತಹ ಮದ ಎಲ್ಲ ಶಾಂತವಾಗ್ತಾ ಬಂತು. ಬಾಯಿಯಲ್ಲಿ ನೆತ್ತರು ಕಾರಿತು, ವಿಷ ಎಲ್ಲ ದಾಟಿ ಜಾರಿ ಬಿದ್ದು ಹೋಯಿತು. ಆಗ ಆ ನೋವನ್ನು ತಾಳಲಾರದೆ ಕಾತರದಿಂದ ಆ ಸರ್ಪ ರಾಯ ಮಾತನಾಡ್ಲಿಕ್ಕೆ ಶುರು ಮಾಡಿದ. ಆ ನಿನ್ನ ಬಲವನ್ನು ತಿಳಿಯದೆ ಕೃಷ್ಣ, ನಿನ್ನ ಮೇಲೆ ಕೋಪವನ್ನ ನಾನು ಪ್ರದರ್ಶಿಸಿದೆ. ನಿನ್ನಿಂದಾಗಿ ನಾನು ಚೆನ್ನಾಗಿ ಏಟು ತಿಂದಿದ್ದೇನೆ, ಬಗ್ಗಿದ್ದೇನೆ, ನಿನಗೆ ವಿಷವನ್ನು ಕಳೆದುಕೊಂಡಿದ್ದೇನೆ. ನೀನು ಹೇಳಿದಂತೆ ಕೇಳುತ್ತೇನೆ, ಎಲ್ಲಿಗೆ ಹೋಗಬೇಕು ಹೇಳು. ನನ್ನ ಮಕ್ಕಳು ಬಂಧುಗಳೆಲ್ಲರೂ ಇದ್ದಾರೆ, ನಾನು ಯಾರ ಹತ್ತಿರ ಹೋಗಿ ನನ್ನ ಬದುಕನ್ನು ಮುಂದಿನದ್ದನ್ನು ಕಲಿಬೇಕು, ನನಗೆ ಜೀವನ ಕೊಡು, ಬದುಕಲಿಕ್ಕೆ ಆಸರೆ ಕೊಡು ಅಂತ ತಲೆ ಐದು ಹೆಡೆಗಳನ್ನು ಬಗ್ಗಿಸಿ ನಿಂತಹ ಸರ್ಪವನ್ನ ಸರ್ಪಗಳಿಗೆ ಶತ್ರುವಾದಂತಹ ಗರುಡನ ಮೇಲೇರಿ ಕುಳಿತಿರುವ ಕೃಷ್ಣ ಕ್ರೋಧವನ್ನ ತೋರಿದರೂ ಕ್ರೋಧವನ್ನು ಬರೇ ತೋರಿ ಪಡಿಗೆಗೆ ಮಾಡಿದವನು ಅವುಗಳಿಗೆ ವಾಪಸ್ಸು ಸಮಾಧಾನ ನೀಡುವ ಮಾತನ್ನಾಡಿದ. ಏನಾದರೂ ನಿಮಗೆ ಯಮುನೆಯಲ್ಲಿ ವಾಸ ಇಲ್ಲ, ನಿನ್ನ ಜಾಗ ಇರುವುದು ಸಮುದ್ರದ ಮಧ್ಯದಲ್ಲಿ, ಅಲ್ಲಿಗೆ ಹೋಗಬೇಕು, ಇಲ್ಲಿ ಕೂಡುವ ಹಾಗಿಲ್ಲ. ಯಶ್ಚೇಹ ಭೂಯೋ ದೃಶ್ಯೇತ ಸ್ಥಾನೇ ವಾದಿವಾಜಲೆ ತವ ಭೃತ್ಯಸ್ತನೂಜೋ ವಾ ಕ್ಷಿಪ್ರಂ ವದ್ಯಸ್ಸ ಮೇ ಭವೇತ್.
ಭೂಯೋ ದೃಶ್ಯೇತ ಸ್ಥಾನೇ ವಾ ಜಲೆ ತವ ಭೃತ್ಯಸ್ತನುಜೋ ವಾ ಕ್ಷಿಪ್ರಂ ಮಧ್ಯಸ್ಥ ಭವೇತ್. ಶಿವಂ ಚಾಸ್ಯ ಜಲಸ್ಯಾಸ್ತು ತ್ವಂ ಚ ಗಚ್ಚ ಮಹಾರ್ಣವಂ ಸ್ಥಾನೇ ತ್ವಿಹ ಭವೇತ್ ದೋಷಸ್ತವಾಂತಕರಣೋ ಮಹಾನ್.
ಶಿವಂ ಚಾಸ್ಯ ಜಲಸ್ಯಾಸ್ತು ತ್ವಂ ಚ ಗಚ್ಚ ಮಹಾರ್ಣವಂ ಸ್ಥಾನೇ ತ್ವಿಹ ಭವೇದ್ ದೋಷಸ್ತವಾಂತಕರಣೋ ಮಹಾನ್.
ಮತ್ಪದಾನಿ ಚ ತೇ ಸರ್ಪ ದೃಷ್ಟ್ವಾ ಮೂರ್ಧಸ್ಸಾಗರೆ ಗರುಡಃ ಪನ್ನಗರಿಪುಃ ತ್ವಯಿ ನ ಪ್ರಹರಿಷ್ಯತಿ.
ದೃಷ್ಟ್ವಾ ಮೂರ್ಧಸ್ಸು ಸಾಗರೆ ಗರುಡಃ ಪನ್ನಗರಿಪು ತ್ವಯಿ ನ ಪ್ರಹರಿಷ್ಯತಿ.
ಗೃಹ್ಯಮೂರ್ಧಾ ತು ಚರಣೌ ಕೃಷ್ಣಸ್ಯೋರಗಪುಂಗವಃ ಪಶ್ಯತಾಮೇವ ಗೋಪಾನಾಂ ಜಗಾಮಾದರ್ಶनं ಹೃದಾತ್.
ಗುಹ್ಯಮೃಧ್ನಾ ಪಶ್ಯತಾಮೇವ ಗೋಪಾನಾಂ ಜಗಾಮಾದರ್ಶನಂ ಹ್ರದಾತ್.
ನಿರ್ಜಿತೆ ತು ಗತೆ ಸರ್ಪೇ ಕೃಷ್ಣಮುತ್ತೀರ್ಯ ಧಿಷ್ಠಿತಂ ವಿಸ್ಮಿತಾಸ್ತುಷ್ಟುಪುರ್ಗೋಪಾ ಚಕ್ರುಶ್ಚೈವ ಪ್ರದಕ್ಷಿಣಂ.
ನಿರ್ಜಿತೆ ತು ಗತೆ ಸರ್ಪೇ ಕೃಷ್ಣಮುತ್ತೀರ್ಯ ಧಿಷ್ಠಿತಂ ವಿಸ್ಮಿತಾಸ್ತುಷ್ಟುವುರ್ಗೋಪಾ ಚುಕ್ರುಶ್ಚೈವ ಪ್ರದಕ್ಷಿಣಂ.
ಊಚುಃ ಸರ್ವೇ ಚ ಸಂಪ್ರೀತಾ ನಂದಗೋಪಂ ವನೇಚರಾಃ ಧನ್ಯೋಸ್ಮ್ಯನುಗೃಹೀತೋऽಸ್ಮಿ ಯಸ್ಯ ಪುತ್ರ ಈದೃಶಃ.
ಊಚುಃ ಸರ್ವೇ ಚ ಸಂಪ್ರೀತಾ ನಂದಗೋಪಂ ಮನೇಚರ ಧನ್ಯೋಸ್ಯ ನಿಗೃಹೀತೋಸ್ಮಿ ಯಸ್ಯ ತೇ ಪುತ್ರ ಈದೃಶ.
ಅದ್ಯ ಪ್ರಭೃತಿ ಗೋಪಾನಾಂ ಗವಾಂ ಗೋಷ್ಠಸ್ಯ ಚಾನಘ ಆಪತ್ತು ಶರಣಂ ಕೃಷ್ಣ ಪ್ರಭುಶ್ಚಾಯತಲೋಚನಃ.
ಅದ್ಯ ಪ್ರಭೃತಿ ಗೋಪಾನಾಂ ಗವಾಂ ಗೋಷ್ಠಸ್ಯ ಚಾನಘ ಆಪಸ್ತು ಶರಣಂ ಕೃಷ್ಣ ಪ್ರಭುಶ್ಚಾಸೆ ಅತಲೋಚನಃ.
ಜಾತಾ ಶಿವಜಲಾ ಸರ್ವಾ ಯಮುನಾ ಮುನಿಸೇವಿತಾ ತೀರೆ ಚಾಸ್ಯಾ ಸುಖಂ ಗಾವೋ ವಿಚರಿಷ್ಯಂತಿ ಸದಾ.
ಜಾತಾ ಶಿವಜಲಾಮನು ಸರ್ವಾ ಯಮುನಾ ಮುನಿಸೇವಿತಾ ತೀರೆ ಚಾಸ್ಯಾ ಸುಖಂ ಗಾವೋ ವಿಚರಿಷ್ಯಂತಿ ನ ಸದಾ. ವ್ಯಕ್ತಮೇವ ವಯಂ ಗೋಪಾ ವನೆ ಯತ್ಕೃಷ್ಣಮೀದೃಶಂ ಮಹದ್ಭೂತಂ ನ ಜಾನೀಮಶ್ಛನ್ನಃ ಮಗ್ನ ಇವ ವ್ರಜೇ.
ವ್ಯಕ್ತಮೇವ ವಯಂ ಗೋಪಾವನೆ ಯತ್ಕೃಷ್ಣಮೀದೃಶಂ ಮಹದ್ಭೂತಂ ನ ಜಾನೀಮಶ್ಚನ್ನಮಗ್ನ ಇವ ಏವಂ ತೇ ವಿಸ್ಮಿತಾ ಸರ್ವೇ ಸ್ತುವಂತಃ ಕೃಷ್ಣಮವ್ಯಯಂ ಜಗ್ಮುರ್ಗೋಪಗಣಾ ಘೋಷಂ ದೇವಾಶ್ಚೈತ್ರರಥಂ ಯಥಾ.
ಏವಂತೆ ವಿಸ್ಮಿತಾ ಸರ್ವೇ ಸ್ತುವಂತಃ ಕೃಷ್ಣಮವ್ಯಯಂ ಜಗ್ಮುರುಗೋಪಗಣಾಃ ಘೋಷಂ ದೇವಾಶ್ಚೈತ್ರರಥಂ ಯಥಾ. ನೀನು ಇಲ್ಲೆಲ್ಲೂ ಕೂಡ ಕಾಣಿಸಿಕೊಳ್ಳುವ ಹಾಗಿಲ್ಲ. ಯಾರಾದರೂ ನಿನ್ನ ಪರಿವಾರದಲ್ಲಿ ಒಬ್ಬರೂ ಕೂಡ ಇಲ್ಲಿ ಕಂಡ್ರೆ, ನಿನ್ನ ಭೃತ್ಯರಿರ್ಬೋದು, ನಿನ್ನ ಮಕ್ಕಳೇ ಇರ್ಬೋದು, ಕ್ಷಿಪ್ರಃ ಕೂಡಲೇ ಅವರನ್ನು ನಾನು ಕೊಲ್ತೇನೆ, ನಾನು ಅವರನ್ನು ಉಳಿಸಲ್ಲ. ಯಾಕೆಂದ್ರೆ ನಾರಾಯಣ, ಈ ನದಿಗೆ ಮಾಂಗಲ್ಯವನ್ನು ಕಲ್ಪಿಸ್ಲಿಕ್ಕೋಸ್ಕರನೇ ನಾನು ಬಂದದ್ದು. ಈ ನದಿ ನಿನ್ನಿಂದ ವಿಷವರ್ಜಿತವಾಗಿರಬೇಕು. ನೀನು ಸಮುದ್ರದ ನಡುವಿಗೆ ಹೋಗು, ಅದೇ ನಿನಗೆ ಸರಿಯಾದ ಸ್ಥಾನ. ನನ್ನ ಹೆಜ್ಜೆ ಗುರುತು ನಿನ್ನ ತಲೆಯ ಮೇಲೆ ಮೂಡಿರುವುದರಿಂದ ನಿನಗಿರುವ ಗರುಡನ ಭಯಕ್ಕೆ ಕಾರಣವಿಲ್ಲ. ನನ್ನ ಸ್ಪರ್ಶದಿಂದಾಗಿ ಅವನು ನಿನಗೆ ಯಾವತ್ತೂ ಕೂಡ ಹೊಡೆಯಲಾರ, ನಿನ್ನನ್ನ ತಡೆಯಲಾರ. ಕೂಡಲೇ ಆ ಶ್ರೀಕೃಷ್ಣನ ಪಾದದ ಚಿಹ್ನೆಯನ್ನು ತಲೆಯಲ್ಲಿ ಹೊತ್ತಂತಹ ಆ ಸರ್ಪಗಳ ಗುಂಪು ಗೋಪರಿಗೆ ಮತ್ತೆಂದೂ ಕಾಣದಂತೆ ಆ ಹ್ರದದಿಂದ ದಾಟಿ ಸಮುದ್ರದ ಕಡೆಗೆ ಸಾಗಿದವು. ಹೀಗೆ ಸರ್ಪವನ್ನ ಗೆದ್ದ ಬಳಿಕ ಕೃಷ್ಣನನ್ನ ನೋಡಿ ತುಂಬ ಸಂತೋಷಪಟ್ಟರು. ಅಲ್ಲಿ ತನಕ ತುಂಬ ದುಃಖ ಪಡ್ತಾ ಇದ್ದವರು ಈಗ ಆಶ್ಚರ್ಯಗೊಂಡ್ರು. ಜೊತೆಗೆ ಕೃಷ್ಣ ಕೆಳಗೆ ಬಂದ ತಕ್ಷಣ ಅವನಿಗೆಲ್ಲರೂ ಕೂಡ ಪ್ರದಕ್ಷಿಣೆ ಬಂದರು, ಒಟ್ಟಿಗೆ ನಮಸ್ಕಾರ ಮಾಡಿದ್ರು. ಚಿಕ್ಕವರೆಲ್ಲ ಎಲ್ಲರೂ ಹೇಳಿದ್ರು ತುಂಬ ಸಂತೋಷದಿಂದ.
ನಂದಗೋಪನ ಹತ್ತಿರ ಬಂದು ಖುಷಿಪಟ್ಟು ಹೇಳಿದರು, ನೀನು ತುಂಬ ಧನ್ಯನಿದ್ದಿ, ಕೃಷ್ಣನಂತಹ ಮಗನನ್ನು ಪಡೆದವನು ಅನುಗೃಹೀತನಾಗಿದ್ದಿ. ಇಂಥ ಮಗನನ್ನು ಪಡೀಬೇಕು ಅಂದರೆ ಸಾಮಾನ್ಯ ಪುಣ್ಯದಿಂದ ಬರುವಂಥದ್ದಲ್ಲ. ಇಂದಿನಿಂದ ಈ ಗೋವುಗಳಿಗೆ ಅಥವಾ ಈ ಕೊಟ್ಟಿಗೆಗೆ ಇನ್ನೇನಾದರೂ ಆಪತ್ತು ಬಂತು ಅಂತಂದ್ರೆ ನಮಗೆ ಆಪತ್ತುಗಳಿಗೆ ಪರಿಹಾರಕನಾಗಿ ಇರುವಂಥವನು ಭಗವಂತನೇ, ಕೃಷ್ಣನೇ. ಇಂತಹ ಅಗಲವಾದ ಕಣ್ಗಳಿಂದ ಕರುಣೆಯ ರಸವನ್ನು ನಮ್ಮೆತ್ತ ಹರಿಯ ಬಿಡುವ ಪ್ರಭುವಾದ ಕೃಷ್ಣನ ನಮ್ಮ ಜೊತೆಗಿದ್ದಾನೆ ಅನ್ನುವ ಭರವಸೆ ನಮಗಿದೆ. ಹೀಗೆ ನೀರು ಮಂಗಳಮಯವಾಯಿತು, ಯಮುನೆ ಮುನಿಗಳಿಂದ ಸೇವಿಸುವುದಕ್ಕೆ ಯೋಗ್ಯವಾಯಿತು, ಕಾಡು ಪ್ರಾಣಿಗಳು ಕೂಡ ತಮಗೆ ಬೇಕಾದಂತೆ ಆ ನೀರನ್ನು ಕುಡಿಯಬಲ್ಲಂತಾಯಿತು. ಅಷ್ಟೇ ಅಲ್ಲ, ವ್ಯಕ್ತಮೇವ ಎಲ್ಲರೂ ಕೂಡ ನೇರವಾಗಿ ಕೃಷ್ಣನ ವಿಷಯದಲ್ಲಿ ಅವನು ಮಾಡಿದ ಕಾರ್ಯ ಮಹದ್ಭೂತವಾದದ್ದು, ಸಾಮಾನ್ಯವಾದದ್ದಲ್ಲ. ಇಲ್ಲಿ ತನಕ ಮುಚ್ಚಿದ ಕೆಂಡದಂತೆ, ಬೆಂಕಿಯನ್ನು ಕಾಣದಂತೆ ಇದ್ದ ಕೃಷ್ಣ ಈಗ ಅವನ ಸಾಮರ್ಥ್ಯ ಏನು ಅಂತ ನಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಅತ್ಯಂತ ವಿಸ್ಮಯಗೊಂಡ್ರು. ಹೀಗೆ ಅವ್ಯಯನಾದ ಕೃಷ್ಣನನ್ನು ಸ್ತುತಿಸುತ್ತಾ ಗೋಪರು ಎಲ್ಲರೂ ಕೂಡ ಮರಳಿ ತಮ್ಮ ತಮ್ಮ ಮನೆಗೆ ತೆರಳಿದರು. ಹೇಗೆ ದೇವತೆಗಳು ತಮ್ಮ ಕಾರ್ಯಭಾರ ಮುಗಿದ ನಂತರ ಚೈತ್ರ ರಥದ ಕಡೆಗೆ ಸಾಕ್ತಾರೋ ಹಾಗೆ ಎನ್ನುವಲ್ಲಿಗೆ ಇತಿ ಶ್ರೀ ಮಹಾಭಾರತೆ ಖಿಲಭಾಗೆ ಹರಿವಂಶೇ ವಿಷ್ಣು ಪರ್ವಣಿ ಶಿಶುಚರ್ಯಾಯಾಂ ಕಾಲಿಯ ದಮನೆ ದ್ವಾದಶೋಧ್ಯಾಯ.
ಹರಿವಂಶೆ ವಿಷ್ಣುಪರ್ವಣಿ ವಿಷ್ಣುಚರ್ಯಾಯಾಂ ದ್ವಾದಶೋऽಧ್ಯಾಯः.
ಹರಿ ಓಂ. ಶ್ರೀ ಹರಿಪ್ರಿಯತಾಂ.